ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ದರ್ಶನ್ ಕೇಸ್ ನೀವೇ ತಗೊಳ್ಳಿ. ಹೌದು, ಫೋನ್ ಮಾಡಿದ್ರು ಅವ್ರು, ಪಿ ಎ ಫೋನ್ ಮಾಡಿದ್ರು. ದರ್ಶನ್ ಕೇಸಿಗೆ ನಾನು ನಾನೇ ನಾಳೆ ಹೋಗ್ತಾ ಇದ್ದೀನಿ. ದರ್ಶನ್ ಅವರಿಗೆ ಬೇಲ್ ತಗೊಳ್ಳಲಿಕ್ಕೆ ಏನ್ ಸಹಕಾರ ಬೇಕು ಎಲ್ಲ ನಾವು ಮಾಡ್ತಿದ್ದೇವೆ. ದರ್ಶನ್ಗೆ ಏನ್ ಗಲ್ ಶಿಕ್ಷೆ ಆಕತ್ತೆ ಅಂತ ಯಾರ್ಯಾರು ಮಾತಾಡ್ತಾ ಇದಾರೆ, ಗಲ್ ಶಿಕ್ಷೆ ಆಗ್ತದೆ ಅಂತ, ಅದೆಲ್ಲ ಸುಳ್ಳು. ಸೊ ಈ ಅಜಿತ್ ಹನುಮಕ್ಕನವ್ರು ಯಾಕೆ ಅಷ್ಟೆಲ್ಲ ಮಾತಾಡ್ತಾನಂದ್ರೆ, ರೇಣುಕಾ ಸ್ವಾಮಿಯ ಅವ್ರ ಮನೆತನದ ಪ್ರೀತಿಯ ಮೇಲಲ್ಲ, ಆ ಹೆಣ್ಮಗಳು ಐದು ತಿಂಗಳು ಗರ್ಭಿಣಿ ಅಂತಂದೇಳಿ ಅದಕ್ಕೋಸ್ಕರನೂ ಅಲ್ಲ, ಆ ಹುಟ್ಟ ಮಗುಗೋಸ್ಕರನೂ ಅಲ್ಲ, ಅವ್ರ ಟಿವಿಗೆ ಬೈದದ್ದ ಯಾರು? ಆ, ದರ್ಶನ್ ಮತ್ತು ದರ್ಶನನ ಇವರು. ಯಾಕಂದ್ರೆ ಅವರ ಮಿಸಸ್ ಆದ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿ ಒಳಗ ಇರಗ್ಗ ಹಿಗ್ಗ ಹಿಗ್ಗ ಮುಗ್ಗ ರುಬ್ಬಿದ್ರು ಇವರು ಸುವರ್ಣ ಟಿವಿಯರು. ಇದ ಅಜಿತ್ ಹನುಮಕ್ಕನವ್ರು ಅವಾಗಿನ್ನೂ ಕೂದ್ಲಿದ್ವು. ಇಂಥ ತೀಟಿ ಮಾಡಿ ಮಾಡಿ ಎಲ್ಲ ಕೂದ್ಲು ಉದುರಿ ಹೋಗಿದಾವು. ಈ ಮನಸ್ಸಿನೊಳಗೆ ಕೆಟ್ಟ ಬುದ್ಧಿ ಇದ್ರೆ, ಬರೀ ಗಂಟು ಹೊಡೆಯೋದಿದ್ರೆ ಅವು ಮನುಷ್ಯ ಶರೀರದಲ್ರಿ ಅವು ಹಾಳಾಗಿ ಹೋಗ್ಬಿಡ್ತಾವು. ದೇವ್ರ ಹಾಳು ಮಾಡ್ತಾನ ಅವ್ರನ್ನ, ಪುಕ್ಷಟೆ ಗಂಟು ಹೊಡೆಯರ್ನ. ದುಡಿಬೇಕು, ದುಡಿದು ತಿನ್ಬೇಕು, ಬೆವ್ರು ಸುರಿಸಿ ದುಡಿದು ತಿನ್ಬೇಕು, ಮೋಸ ಮಾಡಬಾರ್ದು, ಅದು ವಿಶ್ವಾಸದ ದ್ರೋಹ ಮಾಡಬಾರ್ದು. ಆಮೇಲೆ ಈ ಅಜಿತ್ ಹನುಮಕ್ಕನವರ ಈ ಟಿವಿ ಏನು ನಾನು ನನಗೆ ಶಾ ಸಮಾನ ಅಂತ ಹೇಳಿದ ದರ್ಶನ್, ಅದೆಲ್ಲ ಬಂದಿತ್ತು. ನಿಮ್ಮ ಟಿವಿ ಮಾಡ್ತಿರಲ್ಲ, ಅದು ನನಗೆ ಶಾ ಅಂದದ್ದ. ಅದಕ್ಕೆ ಉತ್ತರ ಕೊಡ್ಬೇಕ ಹೊರತು ಈಗ ತೀರ್ಸ್ಕೊಂಡ್ರ ಈಗ ಆ ವಿರೋಧಕ್ಕ ಹೋಗಿ ಇನ್ನೊಬ್ರು ನೆಚ್ಚ ಕಟ್ಟೋದು. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಆ, ಇದ್ರ ಇತ್ತು ಕಾರು ಕಾ- ಕಾರು ಆ ಆ ಕಾರ್ ಇತ್ತು, ಈ ಕಾರ್ ಇತ್ತು, ಅದು ಬಿಟ್ರೆ ನನ್ನ ಹತ್ರನೇ ಇರೋದು ಆ ಅಂತಂದೇಳಿ ಫಿಟ್ಟಿಂಗ್ ಇಡೋದು ಇವನು. ಈ ಬ್ರಿಟಿಷರ ಕಾಲದಾಗ ಈ ಮರಾಠರಿಗೂ ಕನ್ನಡಿಗರಿಗೂ ಮತ್ತು ಬಾಜಿರಾಯರಿಗೂ ಮತ್ತು ಇವರಿಗೂ ಈ ಇದರ ಸುಲ್ತಾನರಿಗೂ, ಆ ಆಮೇಲೆ ಮೈಸೂರು ಅರಸರಿಗೂ ಮೈಸೂರು ಅರಸರಿಗೂ ಈ ಆ, ಇದು ಕಿತ್ತೂರು ಸಂಸ್ಥಾನಕ್ಕೂ ಜಗಳ ಹಚ್ಚಾರು ಬ್ರಿಟಿಷರು. ಒಂದು ರಾಜ್ಯದ ಮೇಲೆ ಇನ್ನೊಂದು ರಾಜ್ಯಕ್ಕೆ ಆ, ಹಚ್ಚಿ ನೋಡೋರು. ಆ ಜಾತಿಗೆ ಸೇರಿದಂತ ಈ ಇವನು ಕುತಂತ್ರಿ ಯಾರು, ಅಜಿತ್ ಹನುಮಕ್ಕನವರು, ಬರ್ರೇ ತೀಟಿ ತಿಂಡಿ ಹಚ್ಚೋದು. ಒಬ್ಬರಿಗೊಬ್ಬರು ಏನು ಸಮಾಜದಾಗ ಶಾಂತಿ ನೆಲ್ಸಂಗಿಲ್ಲ, ಶಾಂತಿ ನೆಲ್ಸೋ ಒಂದು ಮಾತು ಆಡೋದಿಲ್ಲ ಅವನು. ನಿನಗೆ ಏನಯ್ಯ ಇದು ದರ್ಶನ ದರ್ಶನ ವಿಕ್ಟಿಮ್ ಇರ್ಬೋದು, ಮಾಡಿರ್ಬೋದು. ದಕ್- ದರ್ಶನನ ಫ್ಯಾನ್ಸ್ ಮೇಲೆ ಏನ್ ನಿನಗೆ ವೈರತ್ವ? ಆ ದರ್ಶನ್ ಮ್ಯಾಲ ಕುದುರೆ ಮ- ಬಾಲ ಆ, ಕೋಳಿ ಜುಟ್ಟು ಅಂತೀಯ, ಕುದುರೆ ಬಾಲ ಕತ್ತೆ ಜುಟ್ಟು ಅಂತೀಯ, ಕತ್ತೆ ಬಾಲ ಕುದುರೆ ಜುಟ್ಟು ಅಂತೀಯ. ಆ ನಿನ್ನ ಟಿವಿ ನಮಗೂ ಆಟೆ, ದರ್ಶನನ ಇವರಿಗೆ ಮತ್ತು ಜನರಿಗೆ. ನಿನ್ನ ಟಿವಿ ಐತಲ್ಲ, ಸುವರ್ಣ ಟಿವಿ ನಿಂದು, ನೀನ್ ಆಂಕರ್ ಇದೆಯಲ್ಲ, ನೀನು ನಮಗೆ ಅಷ್ಟೇ ಹಂದಿ ಬಾಲ ನಾಯಿ ಜುಟ್ಟು.
ಹಂದಿ ಜುಟ್ಟು ನಾಯಿ ಬಾಲ ನಿಂದು. ನೀನೇನ ಆ, ಇವ್ರಿಗೆ ಅಂತೀಯಲ್ಲ ಆ ಅಭಿಮಾನಿಗಳಿಗೆ, ದರ್ಶನನ ಅಭಿಮಾನಿಗಳಿಗೆ, ಏನ್ ದರ್ಶನನ್ ಏನ್ ಗ್ರೇಡ್ ಗ್ರೇಡ್ ಹೋಗೋದಲ್ಲ. ಇವತ್ತು ಅಕ್ವಿಟ್ ಹಾಕನ ಹೊರಗೆ ಬರ್ತದನ, ನಾಳೆ ಬಂದು ಮತ್ತೆ ಸಿನಿಮಾ ಮಾಡ್ತಾನ, ಅದು ಮತ್ತೆ ಇನ್ನೂ ಜಾಸ್ತಿ ಆತು, ದೇಶಾದ್ಯಂತ ಪ್ರಚಾರ ಅದ. ದರ್ಶನನ ಇಮೇಜ್ನಿಗೆ ಗ್ಲಾಮರ್ ಏನು ಹೋಗೋದಲ್ಲ. ಇವತ್ತು ಕಸ್ಟಡಿಗೆ ಇರೋದು ನಮ್ಮ ಕಾನೂನಿಗೆ ಗೌರವ ಕೊಟ್ಟು. ನ್ಯಾಯಾಂಗ ಬಂಧನ ಅಂದ್ರೆ ಸಂವಿಧಾನಾತ್ಮಕವಾಗಿ ಒಂದು ಆರೋಪ ಬಂದಾಗ ಎಲ್ಲರನ್ನೂ ಇಡ್ತಾರೆ, ಎಲ್ಲರನ್ನೂ ನೋಡ್ತಾರ, ನಿನ್ ನೋಡ್ತಾರ, ನನ್ನ ನೋಡ್ತಾರ, ಮತ್ತೊಬ್ಬ ನೋಡ್ತಾರ, ಎಲ್ಲರನ್ನೂ ನೋಡ್ತಾರ. ತಪ್ಪು ಮಾಡಿದವ್ರಿಗೆ ಆ ಮಾ ಇಡ್ತಾರ, ಕಾನೂನು ಹಂಗೈತಿ. ತಪ್ಪು ಅಂತ ಸಿದ್ಧಾಗ ಮಟ್ಟ ಕಸ್ಟಡಿ ಅದು, ಅದು ಜೈಲಲ್ಲ. ಆದ್ರಿಂದ ಬಸವಣ್ಣಪ್ಪ ಬಸವಣ್ಣೆ ಟೀ ಆಗಿದೆ, ಟೀ ಆಗಿಲ್ರಿ ಇನ್ನು. ಸೊ ಏನಾಗಿದೆ ಅಂದ್ರೆ ಹನುಮ.